ಬಟ್ ಆ ವಾಸನೆಯಿಂದ ಸುಮಾರು ರೈತರುಗಳು ನಮಗೆ ತೋಟಕ್ಕೆ ಹಾಕಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತ ತುಂಬಾ ಹೇಳ್ತಾರೆ. ಅದರಿಂದ ಆಗೋ ಬೆನಿಫಿಟ್ ತುಂಬಾನೇ ಇದೆ. ಈಗ ನೋಡಿ, ಇವರೇನೆ ಈ ಗೊಬ್ಬರನ ತಗೊಂಡ್ ಹಾಕಿರೋದ್ರಿಂದ ಅದ್ರಲ್ಲಿ ಏನೆಲ್ಲ ಕಂಟೆಂಟ್ಸ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಅದು ಸ್ಮೆಲ್ ಅಂತ ಅನ್ನೋದಿಲ್ಲ. ಅದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಮತ್ತೆ ಅದ್ರಲ್ಲಿ ನೀವು ಮೀನಿನ ಗೊಬ್ಬರ ಮತ್ತೆ ಮೂಳೆಗಳೆಲ್ಲ ಇರುತ್ತಲ್ಲ, ಅದು ಕ್ಯಾಲ್ಸಿಯಂ, ಅದೆಲ್ಲ ಕರಗ್ಬಿಟ್ಟು ನಿಮಗೆ ಅದು ಗೊಬ್ಬರ ಸಹ ಆಗುತ್ತೆ ಮೀನಿಂದು. ಹಾಗಾಗಿ ಆ ಗೊಬ್ಬರನು ತುಂಬಾ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಸ್ಮೆಲ್ ಅಂತ ಯಾರು ಇದ್ ಮಾಡಿಲ್ಲ. ಈಗ ಇವರಿಂದ ಇನ್ನೊಂದಿಷ್ಟು ಜನ ರೈತರುಗಳು ಸಹ ತಗೋತಾ ಇದ್ದಾರೆ.
ಬಂದಿದೆ.
ರೈತರುಗಳು ಇದನ್ನ ತುಂಬಾ ಇಷ್ಟಪಟ್ಟು ತಗೋತಾ ಇದ್ದಾರೆ. ಮೀನಿನ ಗೊಬ್ಬರ ಮಿಕ್ಸಿಂಗ್ ಇದೆ, ಎಲ್ಲಾ ತರದ್ದು ಮಿಕ್ಸಿಂಗ್ ಇದೆ, ನಮಗೆಲ್ಲಾ ಕಂಟೆಂಟ್ ಇದ್ರಲ್ಲೇನೆ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ರೈತರು ಇಷ್ಟಪಟ್ಟು ತಂತಾರೆ. ಮತ್ತೆ ಇದನ್ನ ಬಾಳೆಗೆ ಹಾಕಿದ್ದಾರೆ, ಪಪ್ಪಾಯ ಹಾಕಿದ್ದಾರೆ, ದಾಳಿಂಬ್ರೆಗ್ ಹಾಕಿದ್ದಾರೆ, ಮತ್ತೆ ಇದು ಮೆಣಸಿನ ಗಿಡ, ಮತ್ತೆ ಮ- ಇದು ಕುಂಬಳ ಬಳ್ಳಿಗೆ, ಸುಮಾರು ಬೆಳೆಗಳಿಗೆ ಹಾಕ್ಸಿದೀವಿ. ಶುಂಠಿಗ್ ಹಾಕ್ಸಿದೀವಿ, ಮತ್ತೆ ಭತ್ತಕ್ ಹಾಕ್ಸಿದೀವಿ, ಈರುಳ್ಳಿಗ್ ಹಾಕ್ಸಿದೀವಿ, ಸುಮಾರು ಬೆಳೆಗಳಿಗೆಲ್ಲ ಹಾಕ್ಸಿದೀವಿ. ತುಂಬಾ ಚೆನ್ನಾಗಿ ರೈತರು ಒಪಿನಿಯನ್ ಕೊಟ್ಟಿದ್ದಾರೆ. ಇನ್ನು ತ- ಎಲ್ಲ ಬೇರೆ ಬೇರೆ ಬೆಳೆಗೂ ಹಾಕ್ಸಿದೀವಿ, ಮತ್ತೆ ಸೇಬಿಗ್ ಹಾಕ್ಸಿದೀವಿ, ಮತ್ತೆ ನಿಂಬೆ ಗಿಡಕ್ ಹಾಕ್ಸಿದೀವಿ. ಸುಮಾರು ಗಿಡಗಳಿಗೆಲ್ಲ ಚೆನ್ನಾಗಿ ಒಪಿನಿಯನ್ ಕೊಟ್ಟಿದ್ದಾರೆ ರೈತರು. ಈಗ ನಾವು ಆರು ವರ್ಷದಿಂದ ಈ ಮೀನಿನ ಗೊಬ್ಬರನ ಕೊಡ್ತಾ ಇರೋದು ರೈತರಿಗೆ. ನಮಸ್ತೆ, ನಾನು ಚಿತ್ರದುರ್ಗ ಜಿಲ್ಲೆಯಿಂದ ಶ್ರೀದೇವಿ ಮಾತಾಡ್ತಾ ಇರೋದು. ಆ ನಮ್ಮ ಸಾವಯವ ಬಗ್ಗೆ ನಾನು ಈಗ ರೈತರೆಲ್ಲ ಸಪೋಸ್ ಈಗ ಭೂಮಿನ ಅದು ಇದು ಲಿಕ್ವಿಡ್ ಐಟಮ್ ಹಾಕ್ಬಿಟ್ಟು ಎಲ್ಲಾ ಹಾಳ್ ಮಾಡ್ತಾ ಇದ್ದಾರೆ. ಈಗ ನಾನು ಸಾವಯವ ಅತಿ ಹೆಚ್ಚು ಈಗ ಕೃಷಿಕರು ಈಗ ಬಾಗ ಗಮನ ಕೊಡ್ತಾ ಇರೋದ್ರಿಂದ ನಾನೀಗ ಸಾವಯವದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ನಮ್ಮ ಮಂಗಳ ಕಿಸಾನ್ ಸಮೃದ್ಧಿ ಅನ್ನೋ ಗೊಬ್ಬರನ ನಾನು ಆ, ಸಿಂಗಾಪುರ ಅನ್ನೋ ಈ ಚಿತ್ರದುರ್ಗ ಜಿಲ್ಲೆ ಸಿಂಗಾಪುರ ತಾಲಿ ಕೊಟ್ಟಿದ್ದೆ. ಈಗ ನಮ್ಮ ರೈತರು ತೋಟದಲ್ಲೇನೆ ನಾನು ಇದ್ದೀನಿ. ಇದು ಆರ್ ತಿಂಗ್ಳಿಗ್ ನಾನು ಕೊಟ್ಟಿದ್ದು, ಹ್ಮ್, ಡಿಸೆಂಬರ್ ತಿಂಗಳಲ್ಲಿ ನಾನು ಇದನ್ನೆಲ್ಲ ಕೊಟ್ಟಿದ್ದು ಗೊಬ್ಬರ. ಇದರಲ್ಲಿ ಮತ್ತೆ ಪಪ್ಪಾಯ ಹಾಕಿದ್ದಾರೆ, ಮತ್ತೆ ಈಗ ಬಾಳೆಹಣ್ಣು ಹಾಕಿದ್ದಾರೆ ಸಣ್ಣದಾಗಿ. ಇದು ಆರ್ ತಿಂಗಳು ಬೆಳೆಗಳು ಯಾವ ರೀತಿ ತಿರುಗಿದೆ ಗ್ರೀನಿಶ್ ಆಗಿ, ಒಂದ್ ಸ್ವಲ್ಪ ರೋಗನೂ ಸಹ ಇತ್ತು, ಯೆಲ್ಲೋ ಕಲರ್ ತಿರುಗಿತ್ತು. ನಮ್ಮ ಮಂಗಳ ಕಿಸಾನ್ ಸಮೃದ್ಧಿ ಗೊಬ್ಬರ ಹಾಕೋದ್ರಿಂದ ಇದೆಲ್ಲ ಯಾವ ರೀತಿ ಗ್ರೀನಿಶ್ ಆಗಿ ತಿರುಗಿದೆ ಅಂತ ನೋಡಬಹುದು. ನಮ್ಮ ರೈತರು ಮಾಲೀಕರು ಇಲ್ಲೇ ಇದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಇವರು ಸಿಂಗಾಪುರ ಆ, ಭದ್ರಣ್ಣ ಅಂತ ಇವ್ರ ಹೆಸರು. ಸರ್, ನಿಮ್ಮ ಪರಿಚಯ ಮತ್ತೆ ಮಾಡ್ಕೊಳ್ಳಿ.
ಮೇಡಮ್ ಅವ್ರ ಪರಿಚಯ ಆಗಿ ಸುಮಾರು ಒಂದು ವರ್ಷ ಆಯ್ತು. ಹ್ಮ್ ಒಂದು ಆರು ತಿಂಗಳಾಯ್ತು ಅವ್ರ ಗೊಬ್ಬರ ಕೊಟ್ಟು. ಅವರೆಲ್ಲ ನೋಡಿ ಒಳ್ಳೆ ಗೊಬ್ಬರ ಚೆನ್ನಾಗಿದೆ, ಕಂಟೆಂಟ್ ಎಲ್ಲ.
ಸರ್, ಇದರಲ್ಲಿ ಕಂಟೆಂಟ್ ಕುರಿದು, ಕೋಳಿದು, ಹರ್ಲಿಂಡಿ, ಬೇವಿನಿಂಡಿ, ಸುಣ್ಣ, ಮೀನು, ಫಾಸ್ಫರಸ್ ಈ ತರ ಎಲ್ಲ ಮಿಕ್ಸಿಂಗ್ ಮಾಡಿ ಐವತ್ ಕೆಜಿ ಚೀಲದಲ್ಲಿ ನಾವು ತಂದ್ಕೊಡೋದು. ಇದನ್ನ ಎಷ್ಟು ಮೂರ್ ವರ್ಷದ ಗಿಡ ಅಂತ ಹೇಳಿದ್ರು. ಇದಕ್ಕೆಲ್ಲ ನಾವು ಎರಡೆರಡ್ ಕೆಜಿ ಹೇಳಿದ್ದೆ, ರೆಫರ್ ಮಾಡಿದ್ದೆ. ಕರೆಕ್ಟ್ ಆಗಿ ಎರಡೆರಡ್ ಕೆಜಿನೇ ಹಾಕಿ ಎಲ್ಲ ಇದ್ ಮಾಡಿದ್ದಾರೆ. ಮತ್ತೆ ಇದನ್ನ ಪಪ್ಪಾಯಿಗೂ ಸಹ ಇನ್ಕ್ಲೂಡ್ ಅದು ಗೊಬ್ಬರನ ಹಾಕಿದ್ದಾರೆ. ಹಾಗಾಗಿ ಪಪ್ಪಾಯಿ ಗಿಡಗಳು ನೀವು ನೋಡ್ಬೋದು ಯಾವ ರೀತಿ ಬಂದಿದೆ ಏನು ಅಂತ. ಮತ್ತೆ ಒಳಗಡೆ ಬನ್ನಿ, ಇಲ್ಲಿ ಎಲ್ಲ ಹುಸಿ ಹೊಡೆದಿದೆ ಗಿಡಗಳು ಅಲ್ಲೇನೆ.
ಆ ಕಡೆ ನೋಡಿ, ಇದೆಲ್ಲ ನೋಡಿ. ಪಪ್ಪಾಯ ಇದು ಮೂರ್ ತಿಂಗಳು, ಈಗ ನಾಲ್ಕನೇ ತಿಂಗಳು ನಡೀತಾ ಇದೆ ಈಗಾಗ್ಲೇನೆ.
ನಾಲ್ಕು ತಿಂಗಳು,
ನೋಡಿ ಕಾಯಿ ರೀತಿ ಆಗ್ ಬಂದಿದೆ, ಮತ್ತೆ ರೋಗ ಇಲ್ಲ ಏನು, ಬಹಳ ಚೆನ್ನಾಗಿದೆ. ಈ ಕಡೆ ತಗೋ. ಮತ್ತೆ ಇದು ಅಷ್ಟೇನೆ, ಗಿಡಗಳು ನೋಡಿ ಹೇಗೆ ಗ್ರೀನಿಶ್ ಆಗಿ ತಿರುಗಿದೆ, ಮತ್ತೆ ಹೊಟ್ಟೆ ಹೇಗ್ ದಪ್ಪ ಆಗಿದೆ ಅಂತ ನೀವು ನೋಡ್ಬಹುದು.
ಮೂರು ವರ್ಷದ ಮೇಲೆ ಒಂದು ತಿಂಗಳು ಗಿಡ
ಮೂರ್ ವರ್ಷದ ಮೇಲೆ ಒಂದು ತಿಂಗಳು ಆಗಿದೆ ಈ ಗಿಡ ಈಗಾಗ್ಲೇ. ಆರ್ ತಿಂಗಳು ನಾಲ್ಕ್ ತಿಂಗಳು ಆಗಿದೆ ಈಗಾಗ್ಲೇ, ಆರ್ ತಿಂಗಳು ಆಗಿದೆ ಗೊಬ್ಬರ ಕೊಟ್ಟು.
ಗೊಬ್ಬರ ಕೊಟ್ಟು.
ಎರಡೆರಡ್ ಕೆಜಿ ಹಾಕಿದ್ದೆ. ಮತ್ತೆ ಬೇಸಿಗೆಗಾಲದಲ್ಲಿ ನೀರು ಚೆನ್ನಾಗಿ ಕೊಟ್ಟಿದ್ದಾರೆ. ಮತ್ತೆ ರೋಗಗಳಿದ್ವು ಒಂದ್ ಸ್ವಲ್ಪ, ಅದು ಕ್ಲಿಯರ್ ಆಗಿದೆ. ನೋಡ್ಬೋದು ಯಾವ ರೀತಿ ನೋಡಿ. ಇದು ಮೂರ್ ವರ್ಷ ಒಂದು ತಿಂಗಳು ಈಗ ಹಾಕಿರೋ ಎರಡ್ ಕೆಜಿ ಗೊಬ್ಬರ ಕೊಟ್ಟಿರೋದು ಯಾವ ರೀತಿ ಬಿಸಿ ಬಂದಿದೆ. ಮತ್ತೆ ಕಾಯಿ ಈ ಕಡೆ ಹೊಂಬಾಳೆ ಬೇರೆ ಹೊಡೆದಿದೆ,
ಪ್ರತಿದಿನವೂ ಬೇಕು ಒಂದು ಸ್ಟ್ರಾಂಗ್ ಸ್ಟಾರ್ಟ್. ಹೇಗೆ? ಹೀಗೆ. ನೆಸ್ಕೆಫೆ ಸನ್ರೈಸ್ನೊಂದಿಗೆ ಪ್ರತಿದಿನ ಸ್ಟ್ರಾಂಗ್ ಆಗಿ ಪ್ರಾರಂಭಿಸಿ.
ಗೊತ್ತಾ ಯಾರ್ ಬರ್ತ್ಡೇ? ನನ್ ಸ್ಕಿನ್ದು ಇದು ಹೊಸತರಂತೆ ಬ್ರೈಟ್ ದಿನ. ಗ್ಲೋ ಅಂಡ್ ಲವ್ಲಿ ರಿನ್ಯೂ ಬ್ರೈಟ್ನೊಂದಿಗೆ. ಇದರ ಹತ್ತು ಎಂ ಜಿ ವಿಟಮಿನ್ ಬೂಸ್ಟರ್ ಒಳಗಿಂದ ಹೊರತರುತ್ತದೆ ಎರಡು ಸಾವಿರ ಹೊಸ ಸ್ಕಿನ್ ಸೆಲ್ಸ್. ಹೊಸತರಂತೆ ಬ್ರೈಟ್ ತ್ವಚೆ. ಈಗ ದಿನ ಹೇಳಿ happy birthday dear skin, glow and lovely renew bright.
ಈ ಕಡೆನೂ ತೆಗಿರಿ, ಚೆನ್ನಾಗ್ ಬಂದಿದೆ. ಮತ್ತೆ ಹರಡುದ್ರಿಲ್ಲ, ಬಿಸಿಲಿಗೆಲ್ಲ ಚೆನ್ನಾಗಾಗಿದೆ ತುಂಬಾನೇ. ಗಿಡಗಳು ಈಗ ಒಂದು ಸುಮಾರು ಒಂದು ನೂರೈವತ್ತು ಗಿಡ ಈ ರೀತಿ ಈಗಾಗ್ಲೇ ಬಂದಿದೆ ಕಾಯಿಗಳು ಆಗ್ಲೇನೆ. ಬರೀ ಮೂರ್ ವರ್ಷ ಒಂದು ತಿಂಗಳಿಗೆನೆ.
ಇಲ್ಲಿ ಬಂದ್ಬಿಟ್ಟು ಎರಡೂವರೆ ವರ್ಷಕ್ಕೆ ಉಸು ಬಿಡುವುದು ಇಲ್ಲಿ ಕೂಡ ಇತ್ತು. ಇಲ್ಲಿಂದ ಇದು ಡ್ರಾಪ್ ಆಯ್ತು, ಇದು ಡ್ರಾಪ್ ಆಗಿದೆ. ಮತ್ತೆ ಇದು ಕಾಳು ಕಟ್ಬೋದು ಅಂತ ಅನ್ಕೊಂಡಿದ್ದೀನಿ. ಇದರಿಂದ ನೆಕ್ಸ್ಟ್ ಇದು ಇದು ಒಳ್ಳೆ ಸೈಜ್ ಇದೆ ಹೊಂಬಾಳೆ, ಇದು ಕಟ್ಟುತ್ತ. ಬಟ್ ಗೊಬ್ಬರ ಹಾಕಿದ್ಮೇಲೆ ಒಂದು ಸ್ಟಮ್ ಸಿಕ್ಕಂಗಾಯ್ತು, ಒಳ್ಳೆ ಚೆನ್ನಾಗ್ ಬಂತು, ಊಚಿ ಬಂದಿದೆ.
ಮತ್ತೆ ಸುಮಾರು ರೈತರುಗಳು ಇದನ್ನ ತುಂಬಾ ಇಷ್ಟಪಟ್ಟು ತಗೋತಾ ಇದ್ದಾರೆ. ಮೀನಿನ ಗೊಬ್ಬರ ಮಿಕ್ಸಿಂಗ್ ಇದೆ, ಎಲ್ಲಾ ತರದ್ದು ಮಿಕ್ಸಿಂಗ್ ಇದೆ, ನಮಗೆಲ್ಲಾ ಕಂಟೆಂಟ್ ಇದ್ರಲ್ಲೇನೆ ಸಿಕ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಸುಮಾರು ರೈತರು ಇಷ್ಟಪಟ್ಟು ತಗೊಂತಾರೆ. ಮತ್ತೆ ಇದನ್ನ ಬಾಳೆಗ್ ಹಾಕಿದ್ದಾರೆ, ಪಪ್ಪಾಯ ಹಾಕಿದ್ದಾರೆ, ದಾಳಿಂಬ್ರೆಗ್ ಹಾಕಿದ್ದಾರೆ, ಮತ್ತೆ ಇದು ಮೆಣಸಿನ ಗಿಡ, ಮತ್ತೆ ಇದು ಕುಂಬಳ ಬಳ್ಳಿಗೆ, ಸುಮಾರು ಬೆಳೆಗಳಿಗೆ ಹಾಕ್ಸಿದೀವಿ. ಶುಂಠಿಗ್ ಹಾಕ್ಸಿದೀವಿ, ಮತ್ತೆ ಭತ್ತಕ್ ಹಾಕ್ಸಿದೀವಿ, ಈರುಳ್ಳಿಗ್ ಹಾಕ್ಸಿದೀವಿ, ಸುಮಾರು ಬೆಳೆಗಳಿಗೆಲ್ಲ ಹಾಕ್ಸಿದ್ವಿ. ತುಂಬಾ ಚೆನ್ನಾಗಿ ರೈತರು ಒಪಿನಿಯನ್ ಕೊಟ್ಟಿದ್ದಾರೆ. ಇನ್ನು ಎಲ್ಲ ಬೇರೆ ಬೇರೆ ಬೆಳೆಗೂ ಹಾಕ್ಸಿದೀವಿ, ಮತ್ತೆ ಸೇಬಿಗ್ ಹಾಕ್ಸಿದೀವಿ, ಮತ್ತೆ ನಿಂಬೆ ಗಿಡಕ್ ಹಾಕ್ಸಿದೀವಿ. ಸುಮಾರು ಗಿಡಗಳಿಗೆಲ್ಲ ಚೆನ್ನಾಗಿ ಒಪಿನಿಯನ್ ಕೊಟ್ಟಿದ್ದಾರೆ ರೈತರು. ಈಗ ನಾವು ಆರು ವರ್ಷದಿಂದ ಈ ಮೀನಿನ ಗೊಬ್ಬರನ ಕೊಡ್ತಾ ಇರೋದು ರೈತರಿಗೆ.
ನೋಡ್ಬೋದು, ಮೂರು ವರ್ಷದ ಗಿಡ ಮಿನಿಮಮ್ ಅಂದ್ರೆ ಮೂರು ಗೇಣು ಮೂರು ಗೇಣು ಹಾಕಿದ್ರು ಕೈ ಸಿಗಲ್ಲ, ಅಷ್ಟು ದಪ್ಪ ಇದೆ, ಒಳ್ಳೆ ಸೈಜ್ ಬಂದದ. ಈ ಗೊಬ್ಬರ ಹಾಕಿದ್ಮೇಲೆ ಇದ್ರ ಇನ್ನೂ ಚೆನ್ನಾಗಿ ಸ್ಟೆಮ್ ಬಂದಿದೆ.
ಪಪ್ಪಾಯಿಗೆ ಸಪ್ರೇಟ್ ಗೊಬ್ಬರ ಕೊಟ್ಟಿದ್ದೀರಾ ಇನ್ನು ಅಡಿಕೆ ಗಿಡಕ್ಕೆ ಸಪ್ರೇಟ್ ಗೊಬ್ಬರ ಕೊಟ್ಟಿದ್ದೀರಾ?
ಅಡಿಕೆ ಗಿಡಕ್ಕೆ ಫಸ್ಟ್ ಕೊಟ್ಟು ಅದ್ರ ಪಕ್ಕಕ್ಕೆ ಪಪ್ಪಾಯ ಇಟ್ಟಿದ್ದೀನಿ, ಮತ್ತೆ ಪಪ್ಪಾಯಿಗೆ ಗೊಬ್ಬರ ಕೊಟ್ಟಿಲ್ಲ.
ಓಕೆ ಓಕೆ.
ಸರ್, ನಾನು ಕೆಲವು ಜನ ರೈತರು ನೋಡಿರ್ತೀನಿ, ಇವಾಗ ಸೆಂಟ್ರಲ್ ಹಾಕಿರ್ತಾರೆ.
ಹ್ಮ್ ಹ್ಮ್
ಎಕ್ಸಾಂಪಲ್ ಈಗ ಎಂಟಡಿ ದಾಯ ಇದೆ ಅಂದ್ರೆ ಎಂಟಡಿ ಸೆಂಟ್ರಲ್ ಹಾಕ್ತಾರೆ, ಆ ಕಡೆ ಆ ಕಡೆಗ್ ನಾಲ್ಕಡಿ, ಈ ಕಡೆಗ್ ನಾಲ್ಕಡಿ ಅಂತೇಳಿ.
ಹ್ಮ್ ಹ್ಮ್
ಈಗ ನೀವ್ ಏನಕ್ಕೆ ಸರ್ ಈಗ ಗಿಡ ಬಡ್ಡಿಗೆ ಹಾಕಿದೀರಾ ಅಂತೇಳಿ?
ಇನ್ನೊಂದೇನಪ್ಪ ಅಂದ್ರೆ ಈ ನಾವು ಅಡಿಕೆ ಗಿಡ ಮತ್ತೆ ಪಪ್ಪಾಯ ಶೆಂಟ್ರಿ ಈ ಅಡಿಕೆ ಗಿಡ ಪಕ್ಕಕ್ಕೆ ಯಾಕೆ ಹಾಕ್ತಿದೀವಿ ಅಂದ್ರೆ ಅದು ಬೇರಿಂದ ನೆಲನ ಆ ಜಾಗದಲ್ಲಿ ಸ್ಮೂತ್ ಮಾಡುತ್ತೆ.
ಹ್ಮ್ ಓಕೆ
ಪ್ಲಸ್ ಇನ್ನೊಂದು ಒಳ್ಳೆ ಬೆನಿಫಿಟ್ ಆಗುತ್ತೆ.
ಓಕೆ
ಈ ಅಡಿಕೆ ಗಿಡಕ್ಕೆ ಯಾವುದೇ ರೋಗ ಬರಲ್ಲ, ಈ ಪಪ್ಪಾಯಿಗೆ ಬರುತ್ತೆ.
ಓಕೆ ಹಾ ಹಾ
ಹಂಗಾಗಿ ನಾವು ಅಡಿಕೆ ಬೆಳ್ಸಕ್ಕೋಸ್ಕರನೇ ಪಪ್ಪಾಯ ಹಾಕೋದು, ಒಳ್ಳೆ ಇಳುವರಿ ಬರುತ್ತೆ. ಪ್ಲಸ್ ಇನ್ನೊಂದು ಈ ಅಡಿಕೆ ಗಿಡ ಗೊಬ್ಬರ ಹಾಕ್ತಿವಲ್ಲ, ಪಪ್ಪಾಯಿಗೆ ಹೋಗುತ್ತೆ, ಪಪ್ಪಾಯಿಗೆ ಹಾಕಿದ್ ಕೂಡ ಅಡಿಕೆ ಗಿಡಕ್ಕೂ ಬರುತ್ತೆ.
ಹ್ಮ್ Okay
Two in one. ಆಮೇಲೆ ನೀರು ಅಷ್ಟೇನೆ, ಬೇರೆ ಬೇರೆ ಅಂತ ಕೊಡೋಂತ ಅವಶ್ಯಕತೆ ಇರಲ್ಲ.
ಸರ್ ಇದನ್ನ ನೀವು ಗುಣಿಸುತ್ ಮಾಡಿ ಹಾಕಿದ್ರು ಅಥವಾ ಅದೇ ಎರಡಕ್ಕೂನು ತಲ್ಪಂಗ್ ಹಾಕಿದಿರಾ ಅಲ್ವಾ?
ಹ್ಮ್ ಗುಣ್ಸುತ್ ಗುಣ್ಸುತ್ ಮಾಡ್ಸಿದ್ದೆ. ಹಾ ಇಲ್ಲ ಇಲ್ಲ, ಫಸ್ಟ್ ಅಡಿಕೆ ಗುಣ್ಸುತ್ ಮಾಡಿ ಗೊಬ್ಬರ ಹಾಕಿ ಎರಡು ತಿಂಗಳು ಬಿಟ್ಟು ನಾನು ಪಪ್ಪಾಯ ಹಾಕಿರೋದು.
ಎರಡೆರಡ್ ಕೆಜಿ ಎರಡ್ ತಿಂಗಳು ಬಿಟ್ಟು ಪಪ್ಪಾಯ ಹಾಕಿದ್ದೀರಾ ಅಂದ್ರೆ ಆ ಗೊಬ್ಬರ ಸಹ ಅದಕ್ಕೂನು ತಲುಪಿದೆ.
ಹ್ಮ್ ಹೌದೌದು, ತಲುಪಿದೆ ತಲುಪ ಆ ಮೀನಿನ ಗೊಬ್ಬರ ಅದಕ್ಕೆ ಜಾಸ್ತಿ ತಲುಪಿರೋದು ಇವಾಗ.
ಕಾಯಿ ಏನು ಇದಾಗಿಲ್ಲ ಪಪ್ಪಾಯದು ಹೀಟಿಗೆ ಅಥವಾ ಸೈಜ್ ಬರ್ತಾ ಇದೆ.
ಒಳ್ಳೆ ಸೈಜ್ ಬರ್ತಾ ಇದೆ. ಇನ್ನು ನಾಲ್ಕು ತಿಂಗಳು ಪಪ್ಪಾಯ ಸಸಿ ಇಲ್ಲ ಇಲ್ಲ ಒಳಗಡೆ ಎಲ್ಲ ಈ ಸೈಜ್ ಇದೆ
ಹಾ ಹ್ಮ್
ಹ್ಮ್ ಹ್ಮ್
ಹ್ಮ್ ಕಾಯಿ ಮತ್ತೇನು ಉದ್ರಿಲ್ಲ.
ಪಪ್ಪಾಯ. ಚಾನ್ಸ್ ಇಲ್ಲ ಮೇಡಮ್ ಅವರ. ಒಳ್ಳೆ ಫ್ಲವರ್ ನೋಡಿ, ಗ್ರೀನೆಸ್ ನೋಡಿ, ಅದ್ರದ್ದು ಕಲರ್ಸ್ ನೋಡಿ ನೀವು, ಅದ್ರ ಗೊತ್ತಾಗುತ್ತೆ ನಿಮಗೆ.
ಹ್ಮ್ ತುಂಬಾ ಚೆನ್ನಾಗ್ ಬರ್ತಿದೆ. ಹ್ಮ್
ಸರ್, ನೀವೀಗ ಕಿಸಾನ್ ಸಮೃದ್ಧಿ ಕ- ಇದು ಸಾವಯವ ಗೊಬ್ಬರ ಯೂಸ್ ಮಾಡಿದಿರಲ್ವಾ, ಅದ್ರೊಳಗಡೆ ಐವತ್ ಕೆಜಿ ಬ್ಯಾಗ್ ಅಲ್ವಾ ಅದು?
ಹ್ಮ್ ಹೌದು.
ಅದ್ರೊಳಗಡೆ ಏನೇನ್ ಕಂಟೆಂಟ್ ಇರುತ್ತೆ ಅಂತ ಸ್ವಲ್ಪ.
ಆ ಕಂಟೆಂಟ್ ಅನ್ನೋದಕ್ಕಿಂತನೂ ಕುರಿ ಗೊಬ್ಬರ, ಕೋಳಿ ಮತ್ತೆ ಹಸಿಂದು, ಈ ಸುಣ್ಣ, ಎನ್ ಪಿ ಕೆ ಇವೆಲ್ಲ ಮಿಶ್ರಣ ಮಾಡಿ.
ಹಾ, ಮೀನಿನ ಗೊಬ್ಬರನ ಇನ್ಕ್ಲೂಡ್ ಇರುತ್ತಲ್ಲ? ಹಾ, ಓಕೆ ಓಕೆ ಹಾ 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 ಹಾ
ಹೌದು, ಏಡಿದ್ ಸಮೇತ ಇರುತ್ತೆ ಅದ್ರೊಳಗೆ. ಏಡಿ ಮೀನು ಎಲ್ಲ ಮಿಶ್ರಣ ಮಾಡಿ ಚೆನ್ನಾಗಿ ಹದ ಮಾಡ್ಬಿಟ್ಟು ನಮಗೆ ಕೊಡ್ತಾರೆ. ಒಳ್ಳೆ ಸ್ಮೆಲ್ ಇರುತ್ತೆ. ಪ್ಲಸ್ ಭೂಮಿಗೆ ಎರೆಹುಳ ಮಾತ್ರ ಸಖತ್ತಾಗಿ ಬರ್ತದೆ. ಇದು ನೋಡಿ, ಇದು ಅದೇ ಗೊಬ್ಬರ ಇದು.
ಹಾ ಹಾ ಓಕೆ ಹಾ ಹ್ಮ್ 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 ಹ್ಮ್
ಹ್ಮ್ ಇಲ್ಲಿ ನೋಡಿ, ಆಲ್ರೆಡಿ ಇದ್ರಾಗ ಏನಿಲ್ಲ, ಸ್ವಾದನೆ ಇಲ್ಲ, ಸ್ಮೆಲ್ ಆ ತರ ಎಲ್ಲ ಕ್ಲೀನ್ ಆಗಿ ಮಣ್ಣಾಗಿ ಮಣ್ಣಾಗಿ ಹೋಗುತ್ತೆ.
ಹಾ
ಅದೇ ತರ ನಾವು ಡಿ ಎ ಪಿ ಏನಾರು ಹಾಕಿದ್ವಿ ಅಂದ್ರೆ ಅದ್ರಲ್ಲಿ ಲಿಕ್ವಿಡ್ ಹೋಗಿ ಕೊಲಿ ಗುಳಿಯಾಗ ಏನ್ ಉಳಿಯುತ್ತೆ ಅಂದ್ರೆ ಈ ಮಣ್ಣು, ಬಟ್ ಅಂದ್ರೆ ಸಿಮೆಂಟಿನ ಧೂಳಿನ ಮಣ್ಣು ಬರುತ್ತೆ.
ಹ್ಮ್ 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 ಹಾ
ಇದ್ರಲ್ಲಿ ಏನಿಲ್ಲ ನೋಡಿ, ಇವಾಗ ಗೊಬ್ಬರ ಐತೆ ಅಂತ ಗೊತ್ತೇ ಆಗಲ್ಲ ಇಲ್ಲಿ.
ಸರ್ ಇದು ಹಾಕಿ ಮೂರ್ ತಿಂಗಳಿಗೆ ಇದ್ರದ್ದೆಲ್ಲ ಕಾಂಪೋಸ್ಟ್ ಬೇರೆ ಇಳಿಯುತ್ತೆ. ಈ ಗುಣಿಸುತ್ ಮಾಡ್ ಹಾಕ್ತಾರೆ, ಒಂದ್ ಅಡಿ ಬಿಟ್ಬಿಟ್ಟು ಹಿಂಗೆ ಗುಣಿಸುತ್ ಮಾಡ್ ಹಾಕೋದ್ರಿಂದ ಅದು ಗುಣಿಸುತ್ ಮಾಡ್ ಹಾಕಿ ಎರಡೆರಡ್ ಕೆಜಿ ಕೊಟ್ಟು ಆ ಗುಣಿಸುತ್ ಮಾಡಿ ಮಣ್ಣ್ ಹಾಕಿ ಮುಚ್ಚಿರೋದ್ರಿಂದ ಈಗ ಡ್ರಿಪ್ ಅಲ್ಲಿ ನೀರ್ ಬಿಡ್ತಾರಲ್ಲ, ಅದ್ರ ಮೂಲಕ ಬೇರ್ಗಳಿಗೆ ನೀಟಾಗಿ ಗೊಬ್ಬರ ಇಳಿಯುತ್ತೆ.
ಈ ತರ ಗುಣ್ಸುತ್ ಮಾಡಿ ಹಾಕಿರೋದು
ಗೊಬ್ಬರ ನಿಮಗೆ ಮೂರ್ ತಿಂಗಳಲ್ಲಿ ಎಲ್ಲ ಕಾಂಪೋಸ್ಟ್ ನಿಮಗೆ ಕರ್ಗೋಗ್ಬಿಡುತ್ತೆ, ಮತ್ತೇನ್ ಸಿಗೋದಿಲ್ಲ. ಕೆಲವೊಂದ್ ಗೊಬ್ಬರಗಳು ಕರಗಿಲ್ಲ ಆ ರೀತಿ ಅಂತ ಹೇಳ್ತಾರೆ, ಅದೇನು ಇರೋದಿಲ್ಲ. ಮೀನಿನ ಗೊಬ್ಬರ ಫುಲ್ ಕಾಂಪೋಸ್ಟ್ ಆಗ್ಬಿಟ್ಟು ಅದೆಲ್ಲ ಏನು ಕಾಣೋದೇ ಇಲ್ಲ ನಿಮಗೆ, ಫುಲ್ ಡ್ರೈ ಆಗಿ ಇದಾಗ್ಬಿಡುತ್ತೆ ಕ್ಲೀನ್ ಆಗಿ.
ನೋಡಿ, ಏನೇನು ಕಾಣಿಸ್ತಾ ಇಲ್ಲ. ಸುತ್ತ ಎರಡೆರಡುವರೆ ಮೂರ್ ಕೆಜಿ ಹಾಕಿದೀವಿ.
ಮತ್ತೆ ಇದನ್ನ ನೀವು ಇದು ಮಣ್ಣಾಕೆ ಮುಚ್ಬೇಕು ಆ ರೀತಿ, ಇಲ್ಲಾಂದ್ರೆ ಒಂದು ಬಾಂಡ್ಲಿ ಹೊಡಿತಾರೆ, ಇಲ್ಲ ಆ ಕಡೆ ಈ ಕಡೆ ಕಚ್ಚಾಕಿ ಹಾಕ್ತಾರೆ, ಇಲ್ಲಾಂದ್ರೆ ಗುಣಿಸುತ್ ಮಾಡ ಹಾಕ್ತಾರೆ.
ಹೌದು,
ನೀವು ಗುಣಿಸುತ್ ಮಾಡಾಕಿದ್ರಿಂದ ನೀಟಾಗಿ ಬೇರಿಗೆ ಇಳಿಯುತ್ತೆ. ಇಲ್ಲ ಆ ಬೇರಿಗೆ ತಲುಪಂಗಾದ್ರೂ ಗೊಬ್ಬರನ ಹಾಕೋದ್ರಿಂದ ನಿಮಗೆ ಆ ಗೊಬ್ಬರದ್ದು ರಿಸಲ್ಟ್ ಕರೆಕ್ಟ್ ಆಗಿ ನಿಮಗೆ ಗೊತ್ತಾಗುತ್ತೆ. ದೊಡ್ಡ ಸಸಿಗಾದ್ರೆ ನಿಮಗೆ ಒಂದ್ ಆರ್ ತಿಂಗಳು ಗ್ಯಾಪ್ ಬೇಕಾಗುತ್ತೆ. ಸಣ್ಣ ಸಸಿಗಾದ್ರೆ ಒಂದ್ ವರ್ಷದ ಒಳಗಡೆ ಗಿಡ ಇರೋದಕ್ಕೆ ಒಂದ್ ಕೆಜಿ ಒಂದು ಒಂದ್ ವರ್ಷ ಒಂದ್ ವರ್ಷ ಇರೋದಕ್ಕೆ ಒಂದ್ ಕೆಜಿ ಹಂಗೆ ನಾವು ಗೊಬ್ಬರ ಕೊಡ್ತೀವಿ. ಮೂರು ನಾಲ್ಕನೇ ವರ್ಷ ಗಿಡ ಇರೋದಕ್ಕೆ ಎರಡ್ ಕೆಜಿ ಕೊಡ್ತೀವಿ. ಆರ್ ತಿಂಗಳು ಇರೋದಕ್ಕೆ ಒಂದ್ ವರ್ಷ ಈಗಾಗ್ಲೇ ಸಪೋಸ್ ಈಗ ಎಲ್ಲ ಕಾಯಿಗಳು ಬರ್ತಾ ಇರೋದು ಅನ್ನೋದಕ್ಕೆ ಮೂರ್ ಕೆಜಿ, ಕೆಲವ್ರು ಈಗ ಹಳೆ ತೋಟ ಅಂತಂದ್ರೆ ಮೂರಿಂದ ನಾಲ್ಕು ಐದ್ ಕೆಜಿ ಹಾಕೋತಾರೆ. ಅದು ನಿಮ್ಗೆ ಏನಂದ್ರೆ ಕಾಯಿ ಬಂದಾಗ ರಿಸಲ್ಟ್ ನಿಮ್ಗೆ ಗೊತ್ತಾಗುತ್ತೆ. ಸಣ್ಣ ಸಸಿಗೆ ಅಂದ್ರೆ ನಿಮಗೆ ಒಂದ್ ಎರಡ್ ತಿಂಗಳಿಗೆ ನಿಮಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. ಈ ಕೆಲವೊಂದು ಹಾಕಿ ಹದಿನೈದು ದಿವಸಕ್ಕೋ ಇಪ್ಪತ್ತು ದಿವಸಕ್ಕೋ ರಿಸಲ್ಟ್ ಬರೋದಿಲ್ಲ.
ಆ ತರ ಬಿಸಿ ಹೊಡೆದ್ರೆ ಮಾತ್ರ ಚೆನ್ನಾಗ್ ಬರುತ್ತೆ.
ಅದಕ್ಕೆಂತೂ ಮೂರ್ ತಿಂಗಳಂತೂ ರಿಸಲ್ಟ್ ಬೇಕೇ ಬೇಕಾಗುತ್ತೆ. ಹಾಗಾಗಿ ಇದ್ ನೋಡ್ರಿ, ಈಗ ಕರೆಕ್ಟ್ ಆಗಿ ಈಗ ಆರ್ ತಿಂಗಳು ಆಗಿದೆ, ಯಾವ ರೀತಿ ಗಿಡ ಚೇಂಜಸ್ ಆಗಿದೆ, ಮತ್ತೆ ಗ್ರೀನಿಶ್ ಆಗಿ ತಿರುಗಿದೆ, ತುಂಬಾ ಹಸ್ರು ಬಂದಿದೆ ಎಲ್ಲಾ ಗಿಡಗಳು.
ಸಖತ್ ತಿರುಗಿದೆ.
ನೀವ್ ಯಾವ್ದಾದ್ರು ಗಿಡನ ನೋಡಬಹುದು, ಯಾವ್ದು ಎಲ್ಲ ಒಂದೇ ತರ ಕಲರ್ ಬಂದಿದೆ, ಯಾವ್ದನ್ನು ಕಮ್ಮಿ ಇಲ್ಲ. ಮತ್ತೆ ತುಂಬಾ ಚೆನ್ನಾಗಾಗಿದೆ ತೋಟ. ನನಗೆ ಈಗ ಬಂದ್ ನೋಡಿದಾಗ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಇದು ನಾನು ಒಂದ್ ಮೂರ್ ತಿಂಗಳು ಬಿಟ್ಟು ಗ್ಯಾಪ್ ಯಾವ್ದೇ ರೈತರಿಗಾದ್ರೂ ಕೇಳ್ತಿರ್ತೀನಿ ಯಾವ ರೀತಿ ಬಂದಿದೆ ಏನು ಅಂತ. ಯಾಕಂದ್ರೆ ಸಡನ್ ಆಗಿ ರಿಸಲ್ಟ್ ಯಾವ್ದು ಬರಲ್ಲ. ಆರ್ಗ್ಯಾನಿಕ್ ಅಂದ್ರೇನೆ ಸ್ವಲ್ಪ ನಿಧಾನಕ್ಕೆ ಬರುತ್ತೆ ಹೊರತು ಅರ್ಜೆಂಟಿಗೆ ಯಾವ್ದನ್ನು ಬರಲ್ಲ. ಈಗ ಲಿಕ್ವಿಡ್ ಐಟಮ್ ಹಾಕಿದ್ರೆ ಎರಡ್ ತಿಂಗಳು, ಅದು ಒಂದ್ ಹದಿನೈದು ದಿವಸ ಒಂದ್ ತಿಂಗಳಿಗೂ ಗೊತ್ತಾಗ್ಬಿಡುತ್ತೆ. ಸಾವಯವ ಹಾಕೋದ್ರಿಂದ ಮೂರ್ ತಿಂಗಳು ಒಂದು ಆರ್ ತಿಂಗಳಂತೂ ವೇಟ್ ಮಾಡ್ಲೇಬೇಕು. ನಿಧಾನಕ್ಕೆ ಇದು ಗೊಬ್ಬರ ಕಾಂಪೋಸ್ಟ್ ಬೇರೆ ಇಳ್ಕೊಳೋದ್ರಿಂದ ರಿಸಲ್ಟ್ ನಿಧಾನಕ್ಕೆ ಬರುತ್ತೆ. ಹಾಗಾಗಿ ಸುಮಾರು ರೈತರು ಇಷ್ಟಪಟ್ಟು ಈ ಗೊಬ್ಬರನ ತಗೊಂತಾ ಇದ್ದಾರೆ. ರೈತರು ತೋಟಕ್ ಬಂದು ಈ ತರ ವಿಸಿಟ್ ಮಾಡಿದ್ದು ನನಗೆ ತುಂಬಾ ಖುಷಿ ಕೊಟ್ಟಿದೆ. ಈಗ ಹೇಗೆ ಅಂತಂದ್ರೆ ಒಂದು ತೋಟಕ್ಕೆ ನಾವು ಸುಮಾರು ಹಳ್ಳಿಗಳಿಗೆ ಹೋಗ್ತಾ ಇರ್ತೀವಿ, ಒಬ್ಬೊಬ್ರು ಒಂದೊಂದ್ ತರ. ಇವ್ರು ತೋಟ ನಮಗ್ ನೋಡಿ ತುಂಬಾ ಖುಷಿ ಆಯ್ತು. ಆಲ್ಮೋಸ್ಟ್ ಹಾಕಿರೋರೆಲ್ಲ ಇದ್ರದ್ದು ಒಳ್ಳೆ ಒಪಿನಿಯನ್ ಹೇಳ್ತಾರೆ. ಈಗ ಆರ್ ತಿಂಗಳಿಗೆ ಒಂದ್ಸಲಿ ತಗೊಂತಾರೆ, ಮತ್ತೆ ಇನ್ನೊಂದ್ ಆರ್ ತಿಂಗಳು ಬಿಟ್ಟು ಮತ್ತೆ ಈಗ ಸಣ್ಣ ಸಸಿಗೆ ವರ್ಷಕ್ಕೆ ಒಂದ್ ಟೈಮ್ ಎಲ್ಲ ಇದ್ ಮಾಡಿಸ್ತಾ ಇದೀವಿ. ಹಾಗಾಗಿ ಇದು ತುಂಬಾ ಚೆನ್ನಾಗ್ ಬಂದಿದೆ. ನನ್ಗೆ ಇದು ತುಂಬಾ ಖುಷಿ ಕೊಟ್ಟಂತಹ ಇದು ತೋಟ.
फंसी फंसी कितने कपड़े और हम्म।
एक और ये।
ನಮ್ಮ ರೈ ನೋಡಿ ಈಗ ಸೈಜ್ ಎಲ್ಲ ಚೆನ್ನಾಗ್ ಬಂದಿದೆ, ಕಾಯಿ ಉದ್ರಿಲ್ಲ. ಮತ್ತೆ ಬಿಸ್ಲಿಗಾಗ್ಲಿ ಏನೇ ಆಗ್ಲಿ ಮಳೆ ಬಂದ್ರುನು ಚೆನ್ನಾಗ್ ಕಾಯಿ ನಿಂತಿದೆ. ಹಾಗೆ ರೋಗನೂ ಇಲ್ಲ, ಮತ್ತೆ ಯಾವ್ದೇ ರೀತಿ ಅದು ತುಂಬಾ ಹಸ್ರು ಬಂದಿದೆ ಗಿಡಗಳೆಲ್ಲ, ತುಂಬಾ ಚೆನ್ನಾಗಿದೆ. ಆ, ರೋಗನೂ ಸಹ ಇಲ್ಲ. ಈ ಹುಸಿ ರೋಗ ಅಥವಾ ಕೆಂಪು ರೋಗ ಅಥವಾ ಎಲೆಗಳು ಹಳದಿ ಆಗಿರೋದು ಆತರ ಯಾವ್ದು ಇಲ್ಲ. ತುಂಬಾ ಗ್ರೀನಿಶ್ ಆಗಿ ಬಂದಿದೆ. ಇವ್ರು ಹ್ಮ್
ಮ್ಯಾಗ ಫ್ಲವರ್ ಆಗ್ಲಿ ಸಖತ್ತ ಕಟ್ಟಿದೆ. ಒಳ್ಳೆ ಇದು ಫ್ಲವರ್ ಬಂದ್ಬಿಟ್ಟು ನೋಡ್ರಿ, ಈ ತರ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಬಟ್ ಈಗ ಇಲ್ಲಿಂದ ಯಥೇಚ್ಛವಾಗಿ ಸ್ಟಾರ್ಟ್ ಆಗುತ್ತೆ. ಯಾಕಂದ್ರೆ ಈಗ ಒಳ್ಳೆ ಇವಾಗ ಸ್ಟಮ್ ತಗೊಳ್ತಾ ಇದೆ ಅದು. ಈಗ ಊಟ ತಗೊಳಕ್ ಸ್ಟಾರ್ಟ್ ಆಗಿದೆಯಲ್ಲ, ಚೆನ್ನಾಗಿ ಹಿಡಿಯುತ್ತೆ ಇಲ್ಲಿಂದ ಇತ್ಲೆ. ಸ್ಟಾರ್ಟಿಂಗ್ ಎಲ್ಲ ಒಂದೊಂದೇ ಬರುತ್ತೆ, ಮಿಕ್ಸಿಂಗ್ ಬರುತ್ತೆ.
ಆ ಗೊಬ್ಬರ ಎರಡಕ್ಕೂನು ಮಿಕ್ಸಿಂಗ್ ಬಂದಿದೆ, ಅಡಿಕೆಗೂ ಬಂದಿದೆ ಮತ್ತೆ ಪಪ್ಪಾಯಿಗೂನು ಎರಡಕ್ಕೂನು ತಲುಪಿದೆ.
ಹೌದು,
ಹಾಗಾಗಿ ಎರಡು ಗಿಡಗಳಿಗೂ ನೀವು ವ್ಯತ್ಯಾಸ ನೋಡ್ಬೋದು, ಯಾವ ರೀತಿ ಗ್ರೀನಿಶ್ ಆಗಿದೆ ಮತ್ತೆ ಹೈಟು ಚೆನ್ನಾಗಿದೆ, ಮತ್ತೆ ರೋಗಗಳು ಯಾವ್ದು ಕಾಣ್ತಾ ಇಲ್ಲ. ತುಂಬಾ ಚೆನ್ನಾಗಿ ಇದಾಗಿದೆ.
ಫಸ್ಟ್ ಒಂದ್ ಕಾಯಿ ಬಿಟ್ರೆ ಅಷ್ಟೆಲ್ಲ ಮೂರ್ ಮೂರ್ ಕಾಯಿ ಬಿಡ್ತಾ ಇದೆ, ಒಂದು ಎರಡು ಮೂರು ಈ ತರ. ಒಂದ್ರಲ್ಲೇನೆ ಮೂರ್ ಮೂರ್ ಬರ್ತಾ ಇದೆ ನೋಡಿ, ಒಂದು ಎರಡು ಮೂರು. ಫಸ್ಟ್ ಎಲ್ಲ ಕೆಳಗಡೆ ಒಂದು, ಇವಾಗೆಲ್ಲ ಮೂರ್ ಮೂರು ಎರಡು ಮೂರು ಎರಡು ಮೂರು ಈ ತರ ಇಳುವರಿ ಜಾಸ್ತಿ ಆಗ್ತಾ ಹೋಗ್ತಾ ಇದೆ.
ಸರ್ ನೀವು ಸರ್ ನೀವೀಗಿದು ಫಸ್ಟ್ ಟೈಮ್ ಅಲ್ವಾ ಪಪ್ಪಾಯ ಹಾಕಿ?
ನಾಲ್ಕು ತಿಂಗಳು ಗಿಡ ಇದು ಪಪ್ಪಾಯಿ. ಹೌದೌದು, ಫಸ್ಟ್ ಟೈಮ್.
ಸರ್ ಇವಾಗ ನೀವು ಈ ಗೊಬ್ಬರ ಕಿಸಾನ್ ಸಮೃದ್ಧಿ ಗೊಬ್ಬರ ನೀವು ಯೂಸ್ ಮಾಡ್ತಾ ಇದೀರಲ್ವಾ, ಇವಾಗ ಬೇರೆ ಗೊಬ್ಬರ ಎಲ್ಲ ರೈತರೆಲ್ಲ ಹೇಳ್ತಿರ್ತಾರೆ, ಯಾವ್ದು ಗೌರ್ಮೆಂಟ್ ಹಾಕಿ ಗೊಬ್ಬರ ಹಾಕಿ ಈ ಗೊಬ್ಬರ ಹಾಕಿ ಅಂತಿರ್ತಾರೆ.
ಹೌದು. ಹ್ಮ್
ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳಿ?
ನಾನು ಮೇಡಮ್ ಅವ್ರ ಭೇಟಿ ಆದಾಗ್ಲಿಂದ ನಾನು ಯಾವುದೇ ಕೊಡ್ತಾರ ಗೊಬ್ಬರ ಹಾಕಿಲ್ಲ.
ಓಕೆ.
ನಾನು ಸ್ವಲ್ಪ ಲಿಕ್ವಿಡ್ ಕೊಡ್ತೀನಿ. ಯಾವ ತರಪ್ಪ ಅಂದ್ರೆ ಆರ್ಗ್ಯಾನಿಕ್ದು ಅದೊಂದ್ ಎರಡ್ ಸರಿ ಕೊಟ್ಟಿದ್ದೀನಿ.
ಓಕೆ. ಹ್ಮ್.
ಮತ್ತೆ ಫಸ್ಟ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ಮೀನಿನ ಗೊಬ್ಬರನೇ ಹಾಕಿರೋದು.
ಓಕೆ.
ಮೀನಿನ ಗೊಬ್ಬರ ಹಾಕಿ ಎರಡು ತಿಂಗಳಾದ್ಮೇಲೆ ಪಪ್ಪಾಯ ಸಸಿ ಇಟ್ಟಿದ್ದೀನಿ.
ಹ್ಮ್.
ಅದೇ ಒಳ್ಳೆ ಹ್ಮ್ ಚೆನ್ನಾಗ್ ಬಂದ್ ಸಸಿನ.
ಹ್ಮ್.
ನಾಲ್ಕು ತಿಂಗಳು ಸಸಿ ಅಂದ್ರೆ ಯಾರು ನಂಬಲ್ಲ ಪಪ್ಪಾಯನ, ಯಾಕಂದ್ರೆ ಸುಮಾರು ಒಂದ್ ಆರು ಏಳು ಅಡಿ ಬೆಳೆದಿದ್ದೆ.
ಸರ್, ಇಡೀ ತೋಟ ನಿಮ್ದು ಸಮೃದ್ಧಿಯಾಗಿದೆ,
ಹೌದು, ಹಂಡ್ರೆಡ್
ತುಂಬಾ ಚೆನ್ನಾಗಿದೆ.
ಬಹಳ ಖುಷಿ ಆಯ್ತು.
ಪರ್ಸೆಂಟ್ ಅದು ಮೇಡಮ್ ಅವರ ಒಂದು ಇದು.
ಇಲ್ಲ, ಇವರು ನಮ್ ತೋಟಕ್ಕೆ ಬಂದು ಅವಕಾಶ ಮಾಡ್ಕೊಟ್ಟು ಒಂದ್ ವಿಡಿಯೋ ಮಾಡಿ ಅಂತ ಹೇಳಿ ನಮಗೆ ಸಹಾಯ ಮತ್ತೆ ಪ್ರೋತ್ಸಾಹ ಎಲ್ಲ ಮಾಡಿದ್ದಾರೆ.
ಹಾ, ಆತರ ಏನಿಲ್ಲ.
ತುಂಬಾ ಧನ್ಯವಾದಗಳು ಸರ್. ನಿಮ್ಮಂತ ರೈತರು ನಮಗ್ ಬೇಕು. ಅತಿ ಹೆಚ್ಚು ನಮಗೂನು ರೈತರುಗಳ ಸಂಪರ್ಕ ಆಗಿ ಮತ್ತೆ ಈ ಗೊಬ್ಬರ ಎಲ್ಲಾ ಕಡೆಗೂನು ಗೊಬ್ಬರದಲ್ಲಿ ನಿಮಗೆ ಇದು ವಾಸನೆ ತುಂಬಾ ಬರುತ್ತೆ ಅಂತ ಹೇಳಿದೆ. ಬಟ್ ಆ ವಾಸನೆಯಿಂದ ಸುಮಾರು ರೈತರುಗಳು ನಮಗೆ ತೋಟಕ್ಕೆ ಹಾಕಕ್ಕಾಗೋದಿಲ್ಲ ಹಾಗೆ ಹೀಗೆ ಅಂತ ತುಂಬಾ ಹೇಳ್ತಾರೆ. ಬಟ್ ಅದರಿಂದ ಆಗೋ ಬೆನಿಫಿಟ್ ತುಂಬಾನೇ ಇದೆ. ಈಗ ನೋಡಿ, ಇವರೇನೆ ಈ ಗೊಬ್ಬರನ ತಗೊಂಡ್ ಹಾಕಿರೋದ್ರಿಂದ ಅದ್ರಲ್ಲಿ ಏನೆಲ್ಲ ಕಂಟೆಂಟ್ಸ್ ಇದೆ ಅಂತ ಗೊತ್ತಾಗುತ್ತೆ. ಮತ್ತೆ ಅದು ಸ್ಮೆಲ್ ಅಂತ ಅನ್ನೋದಿಲ್ಲ, ಅದ್ರಿಂದ ತುಂಬಾನೇ ಬೆನಿಫಿಟ್ಸ್ ಇದೆ. ಮತ್ತೆ ಅದ್ರಲ್ಲಿ ನೀವು ಮೀನಿನ ಗೊಬ್ಬರ ಮತ್ತೆ ಮೂಳೆಗಳೆಲ್ಲ ಇರುತ್ತಲ್ಲ, ಅದು ಕ್ಯಾಲ್ಸಿಯಂ ಅದೆಲ್ಲ ಕರಗ್ಬಿಟ್ಟು ನಿಮಗೆ ಅದು ಗೊಬ್ಬರ ಸಹ ಆಗುತ್ತೆ ಮೀನಿಂದು. ಹಾಗಾಗಿ ಆ ಗೊಬ್ಬರನು ತುಂಬಾ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಸ್ಮೆಲ್ ಅಂತ ಯಾರು ಇದ್ ಮಾಡಿಲ್ಲ. ಈಗ ಇವರಿಂದ ಇನ್ನೊಂದಿಷ್ಟು ಜನ ರೈತರುಗಳು ಸಹ ತಗೋತಾ ಇದ್ದಾರೆ. ಈಗ ಈ ರೈತರೇ ಭದ್ರಣ್ಣ ಅನ್ನೋರೇ ತುಂಬಾ ಸ್ಮೆಲ್ ಇರುತ್ತೆ ಅಂತಾನೆ ಹೇಳಿದ್ರು. ಸರ್ ಒಂದು ಹತ್ತು ಚೀಲ ತಗೊಳ್ಳಿ ಸರ್, ಸ್ಟಾರ್ಟಿಂಗ್ ನೋಡಿ ಅಂತ ಹೇಳಿದ್ದೆ. ಅವರು ಆಯ್ತು ಅಂತ ಹೇಳ್ಬಿಟ್ಟು ಸ್ಟಾರ್ಟಿಂಗ್ ಒಂದು ಇಪ್ಪತ್ತು ಚೀಲನ ತಗೊಂಡ್ ಹಾಕಿದ್ರು. ಆಮೇಲೆ ಅವರು ಹಾಕಿ ಮತ್ತೆ ಇನ್ನೊಂದ್ ಎರಡ್ ಸಲ ಮತ್ತೆ ಗೊಬ್ಬರ ತರ್ಸ ಹಾಕೊಂಡ್ರು. ಈಗ ಸ್ಮೆಲ್ ಎಲ್ಲ ಏನಿಲ್ಲ. ಈಗ ನೀವೇ ನೋಡ್ತಾ ಇದ್ದೀರಾ, ಅವರೇನೆ ನಮಗೆ ತೋಟಕ್ಕೆ ಕರೆದು ಯಾವ ರೀತಿ ಗಿಡ ಚೇಂಜಸ್ ಆಗಿದೆ ಬನ್ನಿ ನೋಡಿ ಅಂತ ನಮಗೆ ಕರೆದ್ರು. ನಾನು ಸ್ಟಾರ್ಟಿಂಗ್ ಬಂದ್ ನೋಡೋವಾಗ ತುಂಬಾನೇ ಆಶ್ಚರ್ಯ ಆಯ್ತು, ಎಷ್ಟು ಚೆನ್ನಾಗಿ ಆಗಿದೆ ತೋಟಗಳು ಎಲ್ಲ ಅಂತ. ನೀವೇನ್ ಸ್ಮೆಲ್ ಅಂತ ಹೇಳ್ತೀರೋ ಅದೇ ತುಂಬಾನೇ ಉಪಯೋಗಕ್ಕೆ ಬರ್ತಾ ಇದೆ ಸರ್. ಸುಮಾರು ರೈತರುಗಳು ಸಪೋಸ್ ಈಗ ಲೇಬರ್ಸ್ ಪ್ರಾಬ್ಲಮ್ಸ್, ಸ್ಮೆಲ್ ಇರುತ್ತೆ ಹಾಗೆ ಹೀಗೆ ಅಂತ ತುಂಬಾ ಹೇಳ್ತಾರೆ. ಈಗ ನಾವು ಸ್ಮೆಲ್ ಇರೋಂತದನ್ನ ನೀವು ಸಪೋಸ್ ಸುಮ್ನೆ ಹಾಕಿ, ನೀವು ಕ್ಯಾಲ್ಸಿಯಂ ಇರುತ್ತೆ ಅದ್ರಲ್ಲಿ, ಮೂಳದೇನು ಮುಳ್ ಚುಚ್ಚುತ್ತೆ ಅಂತ ಎಲ್ಲ ಹೇಳ್ತೀರೋ ಅದು ಕ್ಯಾಲ್ಸಿಯಂ ಭೂಮಿಗೆ ಹಾಕೋದ್ರಿಂದ ಅದು ಕರಗಿ ಆ ಕಾಂಪೋಸ್ಟ್ ಇಂದ ಗಿಡಗಳು ನಿಮಗೆ ಗ್ರೀನ್ ಶಕ್ತಿ ಇರುತ್ತೆ ಮತ್ತೆ ತುಂಬಾ ಚೆನ್ನಾಗ್ ಬರ್ತಾ ಇದೆ. ಅದು ಹತ್ತೇ ಹತ್ತು ಚೀಲ ನೀವು ಬೇಡ ಒಂದ್ ಎಕರೆಗೆ ನೀವು ಸಪೋಸ್ ಒಂದು ಮೂರ್ ನಾಲ್ಕ್ ಎಕರೆ ಇರೋರು ಒಂದ್ ಎಕರೆಗೆ ಬಳಸ್ ನೋಡ್ಬಿಟ್ಟು, ಇಲ್ಲ ಈಗ ಮಂಗಳ ಕಿಸಾನ್ ಗೊಬ್ಬರನು ಮತ್ತೆ ನೀವು ಬೇರೆ ಯಾವ್ದಾದ್ರು ಗೊಬ್ಬರ ಹಾಕಿ ಎರಡೂನು ಡಿಫ್ರೆನ್ಸ್ ನೋಡಿ ಚೆಕ್ ಮಾಡ್ಕೊಳ್ಳಿ. ಒಂದ್ ಹತ್ತು ಚೀಲನ ನಿಮಗೆ ಎಷ್ಟ್ ಚೀಲ ಆಗುತ್ತೆ ಅಷ್ಟು ಚೆಕ್ ಮಾಡ್ಕೊಳಕ್ಕೆ ನಾವೇನ್ ತಲುಪಿಸ್ಕೊಡ್ತೀವಿ, ಗೊಬ್ಬರದ ವ್ಯವಸ್ಥೆನೂ ಮಾಡ್ಕೊಡ್ತೀವಿ. ಚೆಕ್ ಮಾಡ್ಕೊಂತೀವಿ ಮೇಡಮ್, ಒಂದು ಎಕರೆಗ್ ಬೇಕು ಅಂತಂದ್ರೆ ಒಂದ್ ಎಕರೆಗೆ ತಗೊಳ್ಳಿ, ಇಲ್ಲ ನಮಗೆ ಪೂರ್ತಿ ಬೇಕು ಅಂದ್ರೂ ನಾವು ತಲುಪಿಸ್ತೀವಿ. ನೀವು ಚೆಕ್ ಮಾಡ್ಕೊಂಡು ವ್ಯತ್ಯಾಸ ನೋಡ್ಕೊಳ್ರಿ, ಬೇರೆ ಗೊಬ್ಬರಕ್ಕೂ ಮತ್ತೆ ನಮ್ ಗೊಬ್ಬರಕ್ಕೂ ಗಿಡಗಳು ಯಾವ ರೀತಿ ಗ್ರೋತ್ ಆಗಿದಾವೆ ಏನು ಅಂತ. ನಿಮಗೆ ಎಷ್ಟು ಒಂದೊಂದು ಎಷ್ಟು ಗಿಡಗಳು ಎಷ್ಟು ವರ್ಷದ್ದು ಅಂತ ಹೇಳಿದ್ರೆ ನಾನು ಎಷ್ಟು ಚೀಲ ಬೇಕಾ.